ಇಂಟರ್ವ್ಯೂವರ ಒಂದ್ ಎರಡ್ ನಿಮಿಷ ಕಂಟಿನ್ಯೂ ಇಂಗ್ಲಿಷ್ ಮಾತಾಡಿ ತೋರ್ಸು, ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ. ನಾವು ಗೊತ್ತಲ್ಲ. Dhoni finishes off in style, magnificent strike in the crowd. India lifts the World Cup after twenty-eight years. Party begins in the dressing room. That's the Indian captain who has been absolutely magnificent in the night of the final. Select. ನಾವು ಇಂಟರ್ವ್ಯೂ ಬಿಟ್ಟು ಬಿಡ್ತೀವಾ? ಕ್ರಿಕೆಟ್ ನೋಡಿ ಏನ್ ಸಿಗ್ತೈತಿ ಅಂತ ಕೇಳಿದ್ರಲ್ಲ ನೋಡಿ, ಇಲ್ಲೇ ಇಂಗ್ಲಿಷ್ ಅಲ್ಲಿಂದ ಕಲ್ತಿದೇವ್ ನಾವು. ಈಗೆಲ್ಲ ಮಾತಾಡ್ತೀರಿ, ಮಸ್ತ್ ಹೇಳ್ತೀರಿ ನೀವು. ನಾವು ಫುಲ್ ಟ್ರೂ ಕ್ರಿಕೆಟ್ ಫ್ಯಾನ್. ಅದು ಟ್ರೂ ಕ್ರಿಕೆಟ್ ಫ್ಯಾನ್ಸ್ ಯಾರು ಗೊತ್ತೈತೇನು? ನಾವು ಮೊನ್ನೆ ಬ್ರೆಂಡನ್ ಮೆಕಲಮ್ ಅವ್ರ ಅಜ್ಜಿಗೆ ಆರಾಮಿರ್ಲಿಲ್ಲ, ನಾ ನಮ್ಮ ಫ್ರೆಂಡ್ಸ್ ಹೋಗಿದ್ದು ಪಾರ್ಲೆ ಬಿಸ್ಕೆಟ್ ತಗೊಂಡು. ನೀವು ಸುಮ್ಮ ಅಲ್ಲಿ ಇಲ್ಲಿ ಹೈಲೈಟ್ಸ್ ನೋಡಿ, ಕ್ರಿಕ್ ಬಜ್ ಒಳಗ್ ಸ್ಕೋರ್ ನೋಡಿ ಕ್ರಿಕೆಟ್ ಫ್ಯಾನ್ ಆಗಕ್ ಆಗಂಗಿಲ್ಲ ದೋಸ್ತ. ನಮ್ಗತೆ ಎಲ್ಲಾ ಪ್ರಾಪರ್ ನಾಲೆಜ್ ಇರ್ಬೇಕ. ಜೋಫ್ರಾ ಆರ್ಚರ್ನ ಮಗ ಯಾವ ಕ್ಲಾಸ್ ಒಳಗ್, ಯಾವ ಕಾಲೇಜ್ ಒಳಗ್, ಯಾವ ಸ್ಕೂಲ್ ಒಳಗ್ ಹೋಕ್ಕ ನಮಗ್ ಗೊತ್ತೈತಿ, ನಿಮಗ್ ಗೊತ್ತೈತಿ ಇಲ್ಲ. ನೀವು ಬರೀ ಮ್ಯಾಗಿನ್ ಮ್ಯಾಗ ಕ್ರಿಕೆಟ್ ನೋಡುದು. ಒಂದ ಸ್ಪೋರ್ಟ್ ಫಾಲೋ ಮಾಡ್ತೇವಿ, ಬಟ್ ಪ್ರಾಪರ್ ಚಂದಂಗೆ. So this is what true cricket knowledge means.
Yes, go ahead.
ದಿನ ಎಲ್ಲರೂ ಒಂದ್ ಫೈವ್ ಫೈವ್ ಟಫ್ ವರ್ಡ್ಸ್, ಯಾವ್ಯಾವ ವೊಕ್ಯಾಬುಲರಿ ಒಳಗೆ ಟಫ್ ವರ್ಡ್ಸ್ ಇರ್ತಾವಲ್ಲ, ಅದನ್ನು ಫೈವ್ ಫೈವ್ ಟೈಮ್ಸ್ ಬರ್ಕೊಂಡ್ ಬರಕ್ ಹೇಳ್ತಿದ್ರು. ಅವಾಗ ನಾವ್ ಯಾವ ವರ್ಡ್ಸ್ ಬರ್ಕೊಂಡ್ ಹೋಗಿದ್ದು ಗೊತ್ತೈತೇನೆ? Gilchrist five times, very important. ಆಮೇಲೆ ಎಷ್ಟಿದ್ವು ಡೂಗ್ ಬೋಲಿಂಜರ್, ಇವು ನಮ್ಮ ಇಂಗ್ಲೀಷ್ ಮೇಡಮ್ಗೂ ಬರಂಗಿಲ್ಲ, because very tough you know.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಸೊ ನಾವು ಆ ಟೈಮ್ನಿಂದ ಕ್ರಿಕೆಟ್ ಫ್ಯಾನ್ಸ್ ಅವನು ಈಗೀಗ ಅಲ್ಲ, ಈಗ ಮೊನ್ನೆ I P L ನೋಡಿ ಇಲ್ಲ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಹ್ಮ್ ನಮ್ಗೆಲ್ಲ ಗೊತ್ತೈತಿ ಕ್ರಿಸ್ ಗೇಲ್ ಅವ್ರ ಹೊಲ ಎಲ್ಲೈತಿ, ಏನ್ ಮಾಡಿದರು, ಕಬ್ ಎಷ್ಟೈತಿ. So this is what true cricket knowledge.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
Main purpose of life is to be happy. ಖುಷಿ ಇರ್ಬೇಕ. ಸೊ ಖುಷಿ ಅದೇವಿ, ಮತ್ತ್ ಇನ್ನೇನ್ ಯಾಕೆ ಮತ್ತ್ ಹೊಸಾದ್ ಏನಾರ ಮಾಡೋದು, ಅದು ಮಾಡು ಇದು ಮಾಡು ಎಲ್ಲ ಮಾಡಾಕ್ ಭಾಳ ಕೆಲ್ಸ ಇದಾವ. ಬಟ್ ಏನ್ ಸ್ಟಾಪ್ ಆಗಂಗಿಲ್ಲಲ್ಲ ನಾವ್ ಮಾಡಿಲ್ಲ ಅಂದ್ರು ಯಾರ್ಯಾರೇ ಮಾಡ್ತಾರ. ಈಗ ಏನ್ ನೋಡು, ನಮ್ಗೇನ ಲೈಟ್ ಕಂಡು ಹಿಡಿಯೋದಿಲ್ಲ, ಏನ ಎಲೆಕ್ಟ್ರಿಸಿಟಿ ಲೈಟ್ ಎಲ್ಲ ಕಂಡು ಹಿಡ್ದಾರ ಆಲ್ರೆಡಿ. ನಾವು we have to just chill, we have to enjoy that.
Relax and take notes while I take tokes of the marijuana smoke. Throw you in the choke, gun smoke, gun smoke.